ಆಂಬುಲೆನ್ಸ್ ಫೋನ್ ಮಾಡೋಣ್ರ?
ಹ್ಞೂ, ಫೋನ್ ಮಾಡಿ.
ಆಂಬುಲೆನ್ಸ್ ಫೋನ್ ಮಾಡೋಣ್ರ?
ಹ್ಞೂ, ಫೋನ್ ಮಾಡಿ.
ಸರ್, ಸರ್ ಏನಾಗ್ತೈತೆ ಸರ್?
ಯಾಕಂದ್ರೆ ಗೌರ್ಮೆಂಟ್ ಇಂದಾನೇ ಇದಿದೆ.
ಎಸ್.
ಯಾರಿಗೆ ಇದು ಅದಾದ್ರೆ ಆಕ್ಸಿಡೆಂಟಿಗಾದ್ರೂ ಅಷ್ಟೇ, ಇದಕ್ಕಾದ್ರೂ ಅಷ್ಟೇ, ಯಾವುದು ಇನ್ನು ಕೇಸ್ ಆಗಲ್ಲ.
ಬಂದು ಹೆಲ್ಪ್ ಮಾಡೋದ್ರಿಂದ ಯಾರು ಒಬ್ಬ ಜೀವನ ಉಳಿಸ್ಬೋದು.
ಹಾಂ
ಏನ ಅದು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ 5 ನಿಮಿಷಗಳು ಎಷ್ಟೇ ಚೇಂಜ್ ಆಗ್ಬೋದು.
ಈ ತರ ಸಿಚುವೇಶನ್.
ಸರ್ ಸರ್ ಏನ ಸರ್? ಸರ್ ಏನಾಗ್ತೈತಿ ಸರ್? ಸರ್ ಏನಾಗ್ತೈತೆ ಸರ್? ಸರ್ ಏನಾಗ್ತೈತೆ ಸರ್? ಸರ್ ಸರ್ ಏನಾಗ್ತೈತೆ ಸರ್? ಸರ್ ಏನಾಗ್ತೈತಿ
ಒಂದ್ ನಿಮಿಷ.
ಸರ್? ಏನಾಗ್ತೈತೆ sir? Sir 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 ಏನಾಗ್ತೈತೆ sir? Sir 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 sir.
ಅಲ್ಲ, ಆಕ್ಚುಲಿ ಇದು ರಿಸರ್ಚ್ ಮಾಡ್ತಿದೀವಿ ಹಾರ್ಟ್ ಅಟ್ಯಾಕ್ ಇಂದು. ಈಗ ನಡೀತಿರೋ ಸಿಚುವೇಶನ್ ಅಲ್ಲಿ ಯಾವ ತರ ಜನ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ ಸರ್. ಈ ತರ ಈಗ ನಾ ಬಿದ್ದ ತಕ್ಷಣ ನೀವು ಎಷ್ಟು ಗಾಬರಿ ಆಗಿ ಎಷ್ಟು ರೆಸ್ಪಾನ್ಸ್ ಮಾಡಿ ಬಂದ್ರಿ, ಇದು ಎಷ್ಟು ಖುಷಿ ಆಗ್ತದೆ ಸರ್. ಹಾಗಾಗಿ ನಾವ್ ಏನ್ ಮಾಡ್ತಿದೀವಿ, ಇದು ನಮ್ಮೆಲ್ಲ ಕರಾಟೆ ಟೀಮ್ ಇಂದ ನಾವು ಪ್ರತಿ ಪಾರ್ಕ್ ನಲ್ಲಿ ಹೋಗಿ ಅವೇರ್ನೆಸ್ ಪ್ರೋಗ್ರಾಮ್ ನಡೆಸ್ತಿದೀವಿ. ಏನಂದ್ರೆ ಈ ತರ ಸಿಚುವೇಶನ್ ಇಂದ ಯಾರು ಹಿಂದೆ ಹೋಗ್ಲಿಲ್ದಂಗೆ ಮುಂದೆ ಬಂದು ಎಲ್ಲ ರೆಸ್ಪಾನ್ಸ್. ಕೆಲವ್ರು ಫೋನ್ ಮಾಡ್ತಾರೆ, ಕೆಲವ್ರು ಆಟೋ ಕರೀತಾರೆ, ಕೆಲವ್ರು ನೀರ್ ಅಂತಾರೆ. ಈ ತರ ಮಾಡಿದ್ರೆ ಯಾರಿಗಾರು ಹಾರ್ಟ್ ಆಗಿ ಸಾಯ್ತಾರೆ ಸರ್. 5 ನಿಮಿಷದಾಗ ಅವ್ರದ್ದು ಜೀವ ಉಳಿಯೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾವ್ ಈ ತರ ಮಾಡ್ತಿರೋದು. ಇದು ಯಾವ ತರ ಐತೆ ಸರ್ ಇದು?
ಹೌದು, ಅದಕ್ಕೆ ನಾವು
ತಂಬರಮ್ಮ
ಮಕ್ಕಳಿದಾರಲ್ಲ, ನಮಗೆ
ಮಕ್ಕಳಿದ್ರಲ್ಲ ಮತ್ತೆ ಒಂಥರ ಭಯ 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 ಭಯ
ಹಾ ಸರ್, ಈಗ ನಡೀತಿರೋ ಸಿಚುವೇಶನ್
ಯಾರಿದ್ದಾರೆ ಅಂತ
ಇಲ್ಲ, ಕರೆಕ್ಟ್ ಅದ.
ಸರ್
ಹೌದು,
ನೀವು ಯಾರಿದ್ದಾರೆ ಅಂತ ನೋಡಿದೆ, ನೀವು ಒಬ್ಬರೇ ಇದ್ದಾರ, ಮಕ್ಕಳು, ಸಣ್ಣ ಮಕ್ಕಳು.
ಒಬ್ಬರೇ.
ಈಗ ಒಬ್ರೇ ಅಲ್ಲ ಸರ್, ಆ ತರ ಪಾರ್ಕ್ಗಳಾಗೆ. Sir thank you very much sir, ತುಂಬಾ thanks. Class sir sir ತುಂಬಾ thank you sir.
ಹೌದು, ಅದೇ ನಾವು
Sir sir
ಏನಪ್ಪ ಮತ್ತೆ ಈಗ ಕೇಳ್ತಾ ಇರೋದಕ್ಕೆ ಅದಕ್ಕೆ ಓಡ್ ಅಲ್ಲಿಂದ ಓಡ್ ಬಂದು.
sir ಅದೇ ಅಲ್ಲ ಸರ್, ಈಗ ಇಂಪಾರ್ಟೆಂಟ್ ಈಗ ಇರೋದೇ ಅದು.
ಹೌದಾ, ಹೌದೌದು, ಆಸ್ಪತ್ರೆ.
ಅಲ್ಲ, ಅದಕ್ಕೆ ಫೋನ್ ಇವ್ರ ಹತ್ರ ಇದ್ದ ಫೋನ್ ಮಾಡ್ರಿ, ಫೋನ್ ಮಾಡ್ರಿ ಅಂತೀನಿ.
ನನಗೆ ಯಾಕೋ ವಿಡಿಯೋ ಮಾಡ್ತಿದ್ದೆ, ಏನಪ್ಪ ಹೆಂಗ್ ಹಿಂಗೆ ಮಾಡ್ತಿದ್ರು, ನನಗೆ ಈ ತರ ವಿಡಿಯೋ ಮಾಡ್ತಿದ್ರು.
Thank you very much sir. Sir ತುಂಬಾ thanks sir. Sir ಒಂದೇ ನಿಮಿಷ ಸರ್. ಅಯ್ಯೋ ಇದು ಕೊಡಮ್ಮ ಸರ್. ಇದು ಮಾಡೋದ್ರಿಂದ ಏನಾದ್ರೂ ಬೆನಿಫಿಟ್ ಆಗ್ಬೋದಾ ಸರ್?
ಸೊ ಇನ್ಚುವಲ್ ಆಗತ್ತೆ. ಯಾಕೋತ್ರ ಪಾರ್ಕ್ ಅಲ್ಲಿ ಒಬ್ಬೊಬ್ಬರೇ ಇರ್ತಾರೆ, ಒಬ್ಬೊಬ್ಬರೇ ಹೋಗ್ತಿರ್ತಾರೆ, ಯಾರು ಇರಲ್ಲ ಅವ್ರ ಜೊತೆಗೆ.
ಈ ಕಡೆ ಬಾ, ಈ ಕಡೆ, ಈ ಕಡೆ ಬಾ ಸರ್.
ಈಗ ಮಕ್ಳಿದಾರೆ, ನಿಮ್ಗೆ ಆತು ಗೊತ್ತಾತು ಯಾರಿದ್ದಾರೆ ಅಂತೇಳಿ.
ಹಾಂ ಅದೇ
ಬೇರೆಯವ್ರಿಗೆಲ್ಲ ಬಹಳ ತೊಂದರೆ ಆಗುತ್ತೆ. ಈ ತರ ಯಾರು ಜನ ಪಾರ್ಕ್ ನಲ್ಲಿ ಇರೋರು ಯಾರು ಇದಕ್ಕೆ ಹೆದರ್ಬಾರ್ದು. ಅವರಿಗೋಸ್ಕರ ಒಂದು ಏನಾದ್ರು ಸಹಾಯ ಮಾಡ್ಲೇಬೇಕು ನಾವು. ಯಾಕಂದ್ರೆ ಡಾಕ್ಟರ್ ಹತ್ರ ಹೋದ್ರೆ ಮತ್ತೇನಾಗತ್ತ ಅಂತೇಳಿ ಹೆದ್ರಿ ಅವ್ರು ಮುಟ್ಟಕ್ಕೆ ಹೋಗಲ್ಲ.
ಎಸ್ ಸರ್, ಎಸ್ ಸರ್,
ಅದರಿಂದ ಇದಕ್ಕೆ ಹೆದರ್ಬಾರ್ದು. ಯಾಕಂದ್ರೆ ಗೌರ್ಮೆಂಟ್ ಇಂದಾನೇ ಇದಿದೆ.
ಎಸ್.
ಯಾರಿಗೆ ಇದು ಅದಾದ್ರೆ ಆಕ್ಸಿಡೆಂಟಿಗಾದ್ರೂ ಅಷ್ಟೇ, ಇದಕ್ಕಾದ್ರೂ ಅಷ್ಟೇ, ಯಾವುದು ಇನ್ನು ಕೇಸ್ ಆಗಲ್ಲ.
ಹಾಂ
ನಾವು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಮುಟ್ಸ್ಬೋದು ಅವ್ರು.
Sir, thank you sir. Sir, ಇದು ನಿಮ್ಗೆ ಏನು ಅನಿಸ್ತು ಸರ್?
ಇಲ್ಲ, ಅದೇ ಒಳ್ಳೇದು. ಇಲ್ಲ, ಈ ತರ ಬಂದು ಹೆಲ್ಪ್ ಮಾಡೋದ್ರಿಂದ ಯಾರು ಒಬ್ಬ ಜೀವನ ಉಳಿಸ್ಬಹುದು.
ಹಾ sir,
ಏನ ಅದು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ 5 ನಿಮಿಷಗಳು ಎಷ್ಟೇ ಚೇಂಜ್ ಆಗ್ಬೋದು. ನಾವು ನೋಡ್ತಕ್ಕಂತ ಕೂತ್ಕೊಂಡ್ರೆ ಆಗತ್ತೆ.
yes sir, yes sir. ಅದು ಸರ್ ಮಾನವೀಯತೆ ಅಂದ್ರೆ ಇದು ಸರ್.
ಹೌದು ಹೌದು ಹೌದು. ಈಗ ಯಾಕಪ್ಪ ಅಂದ್ರೆ ಹೌದು.
ತುಂಬಾ ತುಂಬಾ thank you ಸರ್, ತುಂಬಾ thank you sir. Sir, ಆಮೇಲೆ ನಮ್ದು ಇದು ಯೂಟ್ಯೂಬ್ ಚಾನಲ್ ನಮ್ದು. ಆಮೇಲೆ ನಮ್ದು ಕರಾಟೆ ಕ್ಲಾಸ್ ಇದೆ ಸರ್. ನಮ್ದು I karate team ಅಂತ, DVG ಅಂತ, ರಾಮನ್ಕೋ ಸರ್ಕಲ್ ನಲ್ಲಿ KP Jose sir ನಮ್ ಗುರುಗಳವರು.
ಹೌದಾ?
ನಮ್ದು ಕರಾಟೆ ಕ್ಲಾಸ್ ಇದೆ ನಿಜಲಿಂಗಪ್ಪ ಲೇಔಟ್ನಾಗೆ. ಇದು ನಮ್ದು ಯೂಟ್ಯೂಬ್ ಚಾನಲ್. ನಿಮಗೆ ಈ ತರ ಈ ವಿಡಿಯೋಸ್ ಇದ್ರಲ್ಲಿ ಏನಾದ್ರು ಬಂದ್ರೆ ಸರ್, ನಾವು ಬಹಳ ತೆಗೆದಿದೀವಿ ಪಾರ್ಕ್ಗಳಿಗೆ. ಇದು ನೀವು ಐತಲ್ಲ ನಮ್ದು ವಿಡಿಯೋ ಈ ತರ ಸ್ಪೋರ್ಟ್ಸ್ ಹಬ್ಬಿಂದ ಏನಾದ್ರು ಬಂದ್ರೆ ನೀವು ದಯವಿಟ್ಟು ಸಪೋರ್ಟ್ ಮಾಡಿ ಸರ್. ನಾವು ಇನ್ನ ಬೇರೆ ಕಡೆಗೆಲ್ಲ ಪ್ರೋಗ್ರಾಮ್ ಮಾಡಕ್ಕೆ ನಮಗೆ ಸಹಾಯ ಮಾಡಿ sir. Okay sir, thank you sir, ಧನ್ಯವಾದ sir. Thank you very much sir. ಇಷ್ಟ ಅದೇ ಸ್ಪೋರ್ಟ್ಸ್ ಹಬ್, ಸ್ಪೋರ್ಟ್ಸ್ ಹಬ್ ಐತೆ ಅದು ಬಿಡ, ನೀನು ಸುತ್ತ ಸುಮ್ಮನೆ ಹಿಂಗೆ ಸುತ್ತ ಸುತ್ತ. ಹಾಂ, ಓಕೆ ಓಕೆ, ಹಂಗೆ ಹೇಳಿ. ಓಕೆ, ತುಂಬ ತುಂಬ ಖುಷಿ ಆಯ್ತು. ಯಾಕಂದ್ರೆ ಜನ ಈಗಲೂ ಐತಲ್ಲ, ಈಗಲೂ ಜನ ಬಹಳ ರೆಸ್ಪಾನ್ಸ್ ಮಾಡ್ತಾರೆ. ಈಗಲೂ ನೋಡ್ರಿ, ಮಾನವೀಯತೆ ಈಗಲೂ ಬದುಕಿದೆ. ಯಾಕಂದ್ರೆ ನೋಡ್ರಿ, ಈಗ ನೀವು ನಿಮಗೆ ಈ ವಿಡಿಯೋ ಮುಖಾಂತರ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಿದ್ದೀರಾ ಎಷ್ಟು ಜನ ರೆಸ್ಪಾನ್ಸ್ ಮಾಡ್ತಾರೆ, ಎಷ್ಟು ಆದ್ರೂ ಬಹಳ ಖುಷಿ ಆದ್ ಬಿಡ್ರಿ. ಇವತ್ತಿಗೂ ಮಾನವೀಯತೆ ಬದುಕಿದೆ ಅನ್ನೋದಕ್ಕೆ ಇದೇ ವಿಡಿಯೋ ಸಾಕ್ಷಿ. ಓಕೆ, ನೀವು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರ್ರಿ. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಸ್ಪೋರ್ಟ್ಸ್ ಹಬ್ ಇದರಲ್ಲಿ ನಮ್ಮ ಆಲ್ಮೋಸ್ಟ್ ಬಹಳ ವಿಡಿಯೋ ಈ ತರ ನಾವು ಪ್ರೋಗ್ರಾಮ್ ಮಾಡಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಹಾರ್ಟ್ ಅಟ್ಯಾಕ್ ಬಂದಾಗ ಪ್ರತಿಯೊಬ್ಬರಿಗೆ ಕೇರ್ಲೆಸ್ ಮಾಡ್ಲಿಲ್ದಂಗೆ ಇಮಿಡಿಯೇಟ್ಲಿ ಅವರಿಗೆ ನೋಡಿದ್ರೆ ಒಂದ್ 5 ನಿಮಿಷದಲ್ಲಿ ಅವರು ಹಾಸ್ಪಿಟಲ್ ಕಳ್ಸಿದ್ರೆ ಜೀವ ಉಳಿಯೋ ಚಾನ್ಸಸ್ ಇರುತ್ತೆ. ಎಲ್ಲರೂ ದಯವಿಟ್ಟು ಎಲ್ಲೇ ಯಾವುದೇ ಪ್ಲೇಸ್ ನಲ್ಲಿ, ಪಬ್ಲಿಕ್ ಪ್ಲೇಸ್ ನಲ್ಲಿ, ಪ್ರತಿಯೊಂದು ಜಾಗದಲ್ಲಿ ಈ ತರ ಬಿದ್ದಾಗ ದಯವಿಟ್ಟು ನೀವು ಅವ್ರನ್ನ ಬಿಡ್ಲಿಲ್ದಂಗೆ ಎತ್ಕೊಂಡೋಗಿ ಹಾಸ್ಪಿಟಲ್ ಸೇರಿಸ್ರಿ. ಇದು ನಮ್ಮ ಸ್ಪೋರ್ಟ್ಸ್ ಹಬ್ ಕಡೆಯಿಂದ ನಾವು ಮಾಡ್ತಿರೋ ಪ್ರೋಗ್ರಾಮ್ಗಳು. Okay, thank you very much. Okay, ಧನ್ಯವಾದಗಳು.